ಎಲ್ಲರಿಗೂ ನಮಸ್ಕಾರ, ಪುಷ್ಪಾಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆ ಹೆಲ್ದಿಯಾಗಿರುವಂಥ ಮತ್ತು ರುಚಿಯಾದಂಥ ಮತ್ತು ಕ್ರಿಸ್ಪಿಯಾಗಿರುವಂಥ ರಾಗಿ ಪಡ್ಡು ಮಾಡೋದನ್ನು ಹೇಳ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪನಷ್ಟು ಅಕ್ಕಿಯನ್ನು ತೊಗೊಂಡಿನಿ ಮತ್ತು ಅದೇ ಕಪ್ಪಿನಿಂದ ನಾನು ಒಂದು ಕಪ್ಪನಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿನಿ ಮತ್ತೊಂದು ಕಾಲು ಕಪ್ಪನಷ್ಟು ಕಡಲೆಬೇಳೆಯನ್ನು ತೊಗೊಂಡಿನಿ. ಕಡಲೆಬೇಳೆ ಹಾಕೋದ್ರಿಂದ ಪಡ್ಡು ಭಾಳ ಕ್ರಿಸ್ಪಿಯಾಗಿರ್ತವೆ ಮತ್ತು ರುಚಿನೂ ಆಗಿರ್ತವೆ. ಇದನ್ನು ಚಲೋ ತಗ ಒಂದು ಎರಡರಿಂದ ಮೂರು ಸಲ ನೀರೊಳಗೆ ವಾಶ್ ಮಾಡಿ ಇಟ್ಕೊಂಡ್ಬಿಡ್ರಿ. ವಾಶ್ ಮಾಡಿ ಇದನ್ನು ಒಂದು ನಾಲ್ಕರಿಂದ ಐದು ಗಂಟೆ ನೆನೆಯೋದಕ್ಕೆ ಬಿಟ್ಬಿಡ್ರಿ. ಈಗ ನೆಂದಿರುವಂಥ ಅಕ್ಕಿ ಮತ್ತು ಉದ್ದಿನ ಬೇಳೆ ಮತ್ತು ಕಡಲೆಬೇಳೆ ಎಲ್ಲನೂ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ನೀವು ಸೇಮ್ ದೋಸೆ ಪಡ್ಡಿಗೆಲ್ಲ ಹೆಂಗೆ ರುಬ್ತಿರಲ್ಲ ಅದೇ ಥರನೇ ರುಬ್ಕೊಂಡು ಬರ್ರಿ. ಈಗ ನಾನು ಮೊದಲಿಗೆ ಉದ್ದಿನ ಬೇಳೆನ ರುಬ್ಕೊಂಡು ಬಂದೀನಿ. ಇದಾದ ನಂತರ ನೆಕ್ಸ್ಟ್ ನಾನು ಅಕ್ಕಿಯನ್ನು ಕೂಡ ರುಬ್ಕೊಂಡು ಬಂದೀನಿ. ನೋಡಿ, ಈ ಥರ ರುಬ್ಬಿ ಈ ಪಾತ್ರೆ ಒಳಗೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ನಾನು ಇನ್ನೊಂದು ಒಬ್ಬಿ ಅಕ್ಕಿ ಹಿಟ್ಟು ಉಳಿದಿತ್ತು, ಅದನ್ನು ರುಬ್ಬಿ ಅದರೊಳಗೆ ನಾನು ಎರಡು ಕಪ್ನಷ್ಟು ರಾಗಿ ಹಿಟ್ಟನ್ನು ಆ್ಯಡ್ ಮಾಡೀನಿ. ಮಾಡಿಕೊಂಡು ಇದನ್ನು ಸ್ವಲ್ಪ ಕೈ ಆಡಿಸ್ಕೊಳ್ರಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡು ಬಂದುಬಿಡ್ರಿ. ಅಂದ್ರೆ ಎಕ್ದಮ್ ನುಣ್ಣಗಾಗ್ಬಿಡ್ತೈತಿ. ನೀವು ಕೈಯಿಂದನೂ ಕಲಸ್ಕೊಬೋದು ಹಿಟ್ಟು, ಬಟ್ ಇದ್ರೊಳಗೆ ಹಾಕ್ಕೊಂಡ್ರಂತ ಭಾಳ ನುಣ್ಣಗಾಗಿ ಬರ್ತೈತಿ. ನೋಡಿರಿ, ಈ ಥರ ಪೇಸ್ಟ್ ಬಂದಂಗೆ ಬರ್ತೈತಿ. ಇದನ್ನು ಎಲ್ಲ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಚಲೋ ತಂಗ ಇದನ್ನು ಎಲ್ಲ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಇದನ್ನು ರಾತ್ರಿ ಎಲ್ಲ ನೆನೆಯೋದಕ್ಕೆ ಬಿಟ್ಬಿಡ್ರಿ. ಬೆಳಗ್ಗೆ ನಾನು ಇದಕ್ಕೆ ಒಂದು ಎರಡು ಗಜ್ರಿಯನ್ನು ಹೆರ್ಜಿಟ್ಕೊಂಡಿನಿ ಮತ್ತೊಂದು ಎರಡು ಉಳ್ಳಾಗಡ್ಡಿಯನ್ನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿನಿ, ಕರಿಬೇವು, ಕೊತ್ತಂಬರಿ ಮತ್ತೊಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿನಿ. ಈಗ ಇದನ್ನೆಲ್ಲ ನಾನು ಈಗ ನೋಡಿರಿ, ಇದು ಬೆಳಗ್ಗೆ ಚಲೋ ತಂಗ ಉಬ್ಬೈತಿ. ಸ್ವಲ್ಪ ಚಳಿಗಾಲಕ್ಕೆ ಇದು ಜಾಸ್ತಿ ಉಬ್ಬಿರೋದಿಲ್ಲ, ಬೇಸಿಗೆ ಕಾಲ ಆದ್ರೆ ಭಾಳ ಉಬ್ಬಿರ್ತೈತಿ. ಈಗ ಇದಕ್ಕೆ ನಾನು ಗಜ್ರಿ ಮತ್ತು ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡಿಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡ್ಬಿಡ್ರಿ ಹಿಟ್ಟೊಳಗೆ. ಈ ಈ ಥರ ಎಲ್ಲ ತರಕಾರಿ ಹಾಕ್ಕೊಂಡು ಮಾಡ್ಕೊಳೋದ್ರಿಂದ ಆರೋಗ್ಯ ಕೂಡ ಭಾಳ ಚಲೋ ಮತ್ತು ತಿನ್ನೋದು ಕೂಡ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತವೆ. ಈಗ ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ರೆ ಸಾಕು. ಉಪ್ಪನ್ನು ಹಾಕ್ಕೊಂಡು ಇದನ್ನು ಕೂಡ ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ಈಗ ನಾನು ಒಲೆ ಮೇಲೆ ಒಂದು ಪಡ್ಡಿನ ಹಂಚನ್ನು ಕಾಯ್ದಕ್ಕೆ ಇಟ್ಕೊಂಡಿದ್ದೆ. ಇದಕ್ಕೆ ನಾನ್ ಸ್ಟಿಕ್ ಬೇಕಂತೇಳೇನಿಲ್ಲ, ಕಬ್ಬಣದ್ದಾಗಲಿ ಅಥವಾ ಕಲಗಡಿಗೆದಂತೆ ಬರುತ್ತಲ್ಲ ಆ ಹಂಚಾಗಲಿ ಯಾವ್ದು ಬೇಕಾದರೂ ನೀವು ಇಟ್ಕೊಂಡು ಈ ಥರ ಪಡ್ಡನ್ನು ಮಾಡ್ಕೋಬೋದು. ಎಲ್ಲದ್ರ ಮೇಲೂ ಇದು ಚಲೋ ತಂಗ ಬೇಯ್ತೈತಿ ಮತ್ತು ಕ್ರಿಸ್ಪಿಯಾಗಿ ಬರ್ತೈತಿ ಮತ್ತು ಚಲೋ ತಂಗ ಏಳ್ತೈತಿ ಕೂಡ. ಇದೇನು ಅಂಟ್ಕೊಳೋದೇ ಇಲ್ಲ, ಒಂಚೂರು ಅಂಟ್ಕೊಳೋದಿಲ್ಲ. ಈಗ ನೋಡ್ರಿ, ಅದ ಎಷ್ಟು ಈಸಿಯಾಗಿ ಬರ್ತೈತಿ ತೆಗಿಯೋದಕ್ಕೆ ಕೂಡ. ಸ್ವಲ್ಪ ಸಣ್ಣಗಿಟ್ಟು ಮುಚ್ಚಿ ಬೇಯಿಸಿದ್ರಿ ಅಂತಂದ್ರೆ ಚಲೋ ತಂಗ ಒಳಗಡೆ ಎಲ್ಲ ಬೇಯ್ತಾವೆ. ನೋಡಿರಿ, ಎಲ್ಲನೂ ತೆಗಿಯೋದು ಕೂಡ ಎಷ್ಟು ಈಸಿಯಾಗಿ ಬರ್ತಾವೆ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ ರೀ ಮತ್ತು ಆರೋಗ್ಯ ಕೂಡ ಭಾಳ ಅಂದ್ರೆ ಭಾಳ ಚಲೋ ಇದು ರಾಗಿದು. ಖಂಡಿತವಾಗ್ಲೂ ನೀವು ಮನೆಯೊಳಗೆ ಟ್ರೈ ಮಾಡಿರಿ. ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಂದು ಇದು ವಿಡಿಯೋ ನೋಡಿ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ್. ನೋಡಿರಿ, ಈಗ ನಾನು ಉಲ್ಟಾ ಹಾಕ್ಕೊಂಡು ಕೂಡ ನಾನು ಸಣ್ಣಗಿಟ್ಕೊಂಡು ಬೇಯಿಸ್ಕೊಂಡಿನಿ. ಈಗ ನಮ್ಮದು ಪಡ್ಡು ರೆಡಿ ಆಗೈತಿ.
ನೋಡಿದ್ರಲ್ಲ ನಮ್ಮದು ರಾಗಿ ಪಡ್ಡು ಹೆಂಗೆ ಮಾಡೋದು ಅಂತೇಳಿ ನಾನು ನಿಮಗೆಲ್ಲ ಇವತ್ತು ಹೇಳ್ಕೊಟ್ಟಿನಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತಾವೆ ರೀ. ಖಂಡಿತವಾಗ್ಲೂ ನೀವು ಮನೆಯೊಳಗೆ ಟ್ರೈ ಮಾಡಲೇಬೇಕು. ನೀವು ಇದು ಪೂರಿ ಚಟ್ನಿ ಜೊತೆಗಾದರೂ ತಿನ್ಬೋದು, ಅಥವಾ ಕೊಬ್ಬರಿ ಚಟ್ನಿ ಬೇಕಾ ಅದ್ರ ಜೊತೆಗೆ ಬೇಕಾದರೂ ಹಚ್ಕೊಂಡು ತಿನ್ಬೋದು. ಎರಡದ್ರ ಜೊತೆಗೂ ಇದು ಪಡ್ಡು ಸೂಟ್ ಆಕೈತಿ. ನಮ್ಮ ಕಡೆಗೆಲ್ಲ ನಾವು ಸ್ವಲ್ಪ ಇದಕ್ಕೆ ಪೂರಿ ಚಟ್ನಿ ಮಾಡ್ತೀವಿ, ಬೆಟಗೇರಿ ಚಟ್ನಿ ಇರುತ್ತಲ್ಲ ಅದ್ರ ಜೊತೆಗೆ ಮಾಡ್ತೀವಿ. ನೋಡಿದ್ರಲ್ಲ ರಾಗಿ ಪಡ್ಡು ಹೆಂಗೆ ಮಾಡೋದು ಅಂತೇಳಿ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡೇನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.